உடுப்பேர அக்கல் ஆய்வு ஆகிப்பூர் தரபேதி பாலூர் உடுப்பி ஜேடியோ அவரேஜ் ஆசமா இப்ப

ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಳ್ಳಿ ಗ್ರಾಮದಲ್ಲಿ ಜನಿಸಿದರು ಇಪ್ಪತ್ತು ಆಗಸ್ಟ್ ಒಂಬೈನೂರ ಹದಿನೈದನೇ ಸುಮಾರು ಅರವತ್ತ ಏಳು ವರ್ಷಗಳ ಕಾಲ ಬದುಕಿದರು ಎಂಟು ವರ್ಷಗಳ ಕಾಲ ಮುಖ್ಯಮಂತ್ರಿ ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿನಲ್ಲೇ ಜನಪ್ರತಿನಿಧಿಗಳ ಸಭೆಯ ಸದಸ್ಯರಾಗಿತ್ತು ಆಮೇಲೆ ಐವತ್ತೆರಡನೇ ಇಸ್ವಿಯಿಂದ ಸತತವಾಗಿ ಎಪ್ಪತ್ತೆಂಟನೇ ಇಸ್ವಿಯವರಿಗೆ ಶಾಸಕರಾಗಿತ್ತು ಆಮೇಲೆ ಎಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿ ಆದ ಎಂಬತ್ತರವರೆಗೂ ಮುಖ್ಯಮಂತ್ರಿ ಆಗಿದೆ ಈ ವರ್ಗದ ಜನರ ಬಗ್ಗೆ ಬಹಳ ಕಾಳಜಿಯನ್ನ ಇಟ್ಟುಕೊಂಡಿದೆ ಯಾಕಂದ್ರೆ ಸಮಾಜದಲ್ಲಿ ಅಸಮಾನತೆಯನ್ನು ಹೋಗಲಾಡಿಸಬೇಕು ಅಂತಕ್ಕಂಥದ್ದು ನಮ್ಮ ಸಂವಿಧಾನ ಹೇಳಿರ್ತಕ್ಕ ಸಮಾಜದಲ್ಲಿ ಸಮಾನತೆ ಬರಬೇಕು ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಸಮಾಜದಲ್ಲಿ ಬದಲಾವಣೆ ಆಗಿದೆ ಸಂವಿಧಾನ ಬಹಳ ಸ್ಪಷ್ಟವಾಗಿ ಹೇಳ್ತದೆ ಸಾಮಾಜಿಕ ನ್ಯಾಯ ಅಂತಂದ್ರೆ ಎಲ್ರಿಗೂ ನ್ಯಾಯ ಸಿಗ್ಬೇಕು ಎಲ್ಲರಿಗೂ ಸಮಾನ ಅವಕಾಶ ಸಿಗ್ಬೇಕು ಮೇಲು ಕೀಳು ಇರಬಾರ್ದು ಪಡುವ ಬಲ್ಲ ಇರಬಾರದು ಜಾತಿ ವ್ಯವಸ್ಥೆ ಇರಬಾರ್ದು ಎಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕ ಒಂದು ಸಮಾನತೆಯ ಸಮಾಜ ನಿರ್ಮಾಣ ಆಗ್ಬೇಕು ಅಂತ ಬಸವಾದಿ ಶರಣರಿಂದ ಕನಸು ಕಂಡಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಸವಾದಿ ಶರಣರ ತತ್ವ ಆದರ್ಶಗಳ ಮೇಲೆ ನಮ್ಮ ಸಂವಿಧಾನವನ್ನ ನಟಿಸಿದ ಇವತ್ತು ನಾವು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಿದಾಗ ಎಲ್ಲರಿಗೂ ಸಮಾನ ಅವಕಾಶಗಳಿರಬೇಕು ಎಲ್ಲರೂ ಸಮಾನರಾಗಿರ್ಬೇಕು ಅಂತ ಹೇಳಿ ಆರ್ಟಿಕಲ್ ಹದಿನಾಲ್ಕು ಆರ್ಟಿಕಲ್ ಹದ್ನೈದು ಆರ್ಟಿಕಲ್ ಹದಿನಾರು ನೋಡಿದಾಗ ಬಹಳ ಸ್ಪಷ್ಟವಾಗ ಅಸಮಾನತೆ ಹೋಗ್ಬೇಕು ಅಸಮಾನತೆ ಹೋಗದೆ ಒಂದು ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಇವತ್ತು ಸಂವಿಧಾನಕ್ಕೆ ಬದ್ಧವಾಗಿ ಕೆಲಸ ಮಾಡ್ಕೊಂಬಂದಿರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ ಸಮಾನತೆಯ ಸಮಾಜವನ್ನು ತೊಡೆದಾಕಿ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಬೇಕು બોલો વર્કન જંત્રિકે આર્થિક હોયી સામાજિક હોયી શક્તિ એટ લડબેરકુ પાપા સાહેબ ઓમબેડકર ઓર હલતીત ઈ નમકે રાજકીય સ્વતંત્રતા સિ રાજકીય સ્વતંત્રતા કે સાતંત્રય યશસ્વી આ ಈ ಸ್ವಾತಂತ್ರ್ಯ ಬಂದು ಈಗ ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿದ್ವಿ ಎಪ್ಪತ್ತೇಳು ವರ್ಷಗಳಾದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿದ್ವಿ ಎಪ್ಪತ್ತೇಳು ವರ್ಷಗಳಲ್ಲಿ ಇನ್ನೂ ಸಮಾನತೆಯನ್ನ ಸಾರಿಸಲಿಕ್ಕೆ ಸಾಧ್ಯ ಆಗಿಲ್ಲ ಇನ್ನೂ ಕೂಡ ಎಲ್ಲರನ್ನೂ ಸಾಕ್ಷರರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಇನ್ನೂ ಕೂಡ ಸಮಾಜದಲ್ಲಿ ಆರ್ಥಿಕವಾಗಿ ಎಲ್ರಿಗೂ ಕೂಡ ಈ ದೇಶದ ಸಂಪತ್ತಲ್ಲ ಎಲ್ರಿಗೂ ಸಮಾನವಾಗಿ ಹಂಚಲಿಕ್ಕೆ ಸಾಧ್ಯ ಆಗಿಲ್ಲ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಬದುಕಿದಾಗ ಗರೀಬಿ ಹಟ್ ಅಂತ ಘೋಷಣೆಯನ್ನು ಮಾಡ್ತಾರೆ ಅದು ತಮಾಷೆನೂ ಪ್ರಶ್ನೆ ಗರೀಬಿ ಹಠಾವು ಈ ದೇಶದಲ್ಲಿ ಬಡತನ ಜಾತಿ ವ್ಯವಸ್ಥೆ ಸಮಾನತೆ ಬರೋದೇ ಜಾತಿ ವ್ಯವಸ್ಥೆ ಹೋಗ್ಬೇಕು ಆಗ ಮಾತ್ರ ಸಮಾನತೆ ಬರಲಿಕ್ಕೆ ಸಾಧ್ಯ ಯಾಕಂದ್ರೆ ವ್ಯಕ್ತಿಯ ಇವತ್ತು ಜಾತಿ ಆಧಾರದ ಮೇಲೆ ವ್ಯವಸ್ಥೆ ಇವತ್ತು ನಮ್ಮಲ್ಲಿ ಬಂದ್ಬಿಟ್ಟಿದೆ ಅವರ ಪ್ರತಿಭೆ ಮೇಲೆ ಅವರ ವ್ಯಕ್ತಿತ್ವದ ಮೇಲೆ ರಾಗಲಿಕ್ಕೆ ಸಾಧ್ಯ ಇಲ್ಲ ಅವಕಾಶಗಳು ಯಾರು ಸಿಗ್ತವೆ ಅವರು ಮಾತ್ರ ಪ್ರತಿಭಾವಂತರಾಗ್ತಾರೆ ಅವಕಾಶಗಳು ಸಿಕ್ಕಿದೆ ಹೋದ್ರೆ ಪ್ರತಿಭಾವಂತರ ಹೆಂಟಾಗ್ತಾರೆ ಅವಕಾಶಗಳಿಂದ ವಂಚಿತರನ್ನು ಮಾಡ್ಕೊಟ್ಟಿದ್ದಾರೆ ಸಮಾಜದಲ್ಲಿ ಶತಶತಮಾನಗಳ ಕಾಲ ಅವಕಾಶಗಳಿಂದ ವಂಚಿತರಾಗಿ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿ ಸಂಪತ್ತಿನಿಂದ ವಂಚಿತರ ಸಮಾಜ ಇರುವಾಗ ಸಮಾನತೆ ಬರಬೇಕು ಸಮಾನತೆ ಬರಬೇಕು ಅದಕ್ಕೆ ನೋಡಿ ಎಂಟ್ನೂರ ಐವತ್ತು ವರ್ಷಗಳ ಹಿಂದೆನೆ ಬಸವಾದೀಶ್ ಜಾತಿ ಹೋಗಬೇಕು ಎಲ್ಲರೂ ಸಮಾನರಾಗಬೇಕು ಅಂತ ಸಮಾಜದಲ್ಲಿ ಬದಲಾವಣೆ ಆಗ್ಬೇಕು ಅಂತ ಹೇಳಿ ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿದ್ರು ಆಗಿದ್ಯಾ ಆಗಿಲ್ಲ ಯಾರು ಈ ವಚನ ಹೇಳುತ್ತಾರೆ ಎಲ್ಲರೂ ಅಲ್ಲ ಕೆಲವರು ಜಾತಿ ಮಾಡ್ತಾರೆ ವಚನ ಹೇಳುದು ಜಾತಿ ಮಾಡುದು ಇವನಾರವ ಇವನಾರವ ಅಂತ ಹೇಳುದು ಅದು ಹೋಗ್ಬೇಕಲ್ವಾ ಅದಕ್ಕೆ ನಾನು ಯಾವಾಗ ಹೇಳ್ತಕ್ಕಿ ಈ ನನ್ನ ಅನುಭವ ಏನು ಅಂತಂದ್ರೆ ಊರಿಗೆ ಹೋದ್ರೆ ಓದುವಾಗ ಮೈಸೂರಿನಲ್ಲಿ ಇಟ್ಕೊಂಡು ಓದುವಾಗ ಬೇಸಿಗೆ ರಜಾ ಅಲ್ಲ ಆಗ ದರ್ಕರ್ಗಳು ನಮ್ಮ ಮನೆಯಲ್ಲಿ ಆ ದರ್ಕರ್ಗಳ ನೀರು ಕುಡಿಸೋ ಕೆಲಸ ಅವರು ಪಪ್ಪ ವಯಸ್ಸಿ ನೀರಿಟ್ಟು ಕುಡಿಸಬೇಕು ನಾನು ಬಾವಿನಲ್ಲಿ ಸೇರಕ್ಕೆ ಹೋಗ್ತಿದ್ದೆ ಬಾವಿ ಅಲ್ಲಿ ಹೋದಾಗ ಈ ಬಾವಿನ ನೀರಿನಲ್ಲಿ ಗುಬ್ಬಚ್ಚಿಗಳೆಲ್ಲ ಶಕ್ತಿ ಎಲ್ಲ ಹಾಕ್ಬಿಟ್ಟು ಹಾಕಬಿಟ್ಟು ಹುಲ್ಲು ಕಡ್ಡಿಯೆಲ್ಲ ಹಾಕಬಿಟ್ಟು ನೀರ್ನೆಲ್ಲ ಮುಚ್ಚಿಕೊಂಡ್ಬಿಟ್ಟಿರೋದು ಆ ಕಷ್ಟ ಬಿಂದಿನ ಮೇಲೆ ಚಳಿಗೆ ಮಾಡಿ ಆಮೇಲೆ ಎಲ್ಲ ಕಸ ಎಲ್ಲ ಸದ್ಕಡೆ ಮೇಲೆ ನೀರು ತಗೊಳ್ಳುವ ನೀರು ತಗೊಂಡು ಸ್ವಲ್ಪ ಮೇಲೆ ಮತ್ತೆ ಶೇರ್ ತಗೊಳುದು ಆ ಕಸ ಎಲ್ಲ ಹೆಂಗಾಗಿದೆ ಅಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಗಟ್ಟಿಯಾಗಿರೋದ್ರಿಂದ ನಾವೆಷ್ಟೇ ಬದಲಾವಣೆ ಮಾಡಬೇಕು ಜಾತಿ ಹೋಗ್ಬೇಕು ಅಂತಂದ್ರು ಕೂಡ ಜಾತಿ ಹೋಗ್ತಾ ಇಲ್ಲ ಮೊದಲು ಕಸ ಎಲ್ಲ ತೆಗೀಬೇಕಲ್ಲಪ್ಪ ತಿಳಿಯಾಡ್ಬೇಕಾದ್ರೆ ನೀರು ಅದಕ್ಕೆ ಎಲ್ರಿಗೂ ಕೂಡ ಶಿಕ್ಷಣ ಸಿಗಬೇಕು ಎಲ್ರಿಗೂ ಕೂಡ ಆರ್ಥಿಕವಾಗಿ ಸಫಲತೆ ಬಂದಾಗ ಮಾತ್ರ ಜಾತಿ ಹೋಗ್ಲಿಕ್ಕೆ ಹೊರತು ಸಾಧ್ಯ ಅದಕ್ಕಾಗಿಯೇ ದೇವರಾಜರ ಮುಖ್ಯಮಂತ್ರಿ ಆಗಿದ್ದಾಗ ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ರೈತರು ಬಗ್ಗೆ ಮಹಿಳೆಯರು ಇವ್ರ ಬಗ್ಗೆ ಇದು ಬದಲಾವಣೆ ಮಾಡಬೇಕಾದ್ರೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅನೇಕ ಅನಿಷ್ಟ ಪದ್ಧತಿಗಳನ್ನು ನೀವು ನಿರ್ನಾಮ ಮಾಡಬೇಕು ಅಂತೇಳಿ ಈ ಅನಿಷ್ಟ ಪದ್ಧತಿ ಈ ತರ ಅವಕಾಶಗಳು ಸಿಗ್ಬೇಕಲ್ಲ ಅದಕ್ಕೋಸ್ಕರ ಹಿಂದುಳಿದವರ ಆಯೋಗವನ್ನ ರಚನೆ ಮಾಡೂರವರ ಅಧ್ಯಕ್ಷತೆಯಲ್ಲಿ ಹಿಂದುಳಿದವರ ಆಯೋಗ ರಚನೆ ಮಾಡಿ ಅವರು ಕೊಟ್ಟಂತ ಶಿಫಾರಸನ್ನ ಎಷ್ಟೇ ವಿರೋಧ ಇದ್ರು ಕೂಡ ಜಾರಿ ಮಾಡ ಜಾತಿಯ ಆಧಾರದ ಮೇಲಾಗಿದೆ ಅಂತ ಜಾರಿ ಆಗಲಿಲ್ಲ ನಾನು ಓದುವಾಗ ಇನ್ನೂ ಅವನೂರು ಆಯೋಗ ಆಗಿರ್ಲಿಲ್ಲ ಮೀಸಲಾತಿಗೂ ಬಂದಿರಲಿಲ್ಲ ನಾನು ಎಂಎಸ್ ಸಿ ಸಿಕ್ಸ್ ಸಿಕ್ಸ್ ಅರವತ್ತ ಒಂಬತ್ತನೇ ಇಶದಲ್ಲಿ ಎಮ್ ಎಸ್ ಸಿ ಬಾಟ್ನಿ ಎಮ್ ಎಸ್ ಸಿಗಬೇಕು ನಮಗೂ ಶ್ಯಾಂಪ್ ಯೋಗ ಇದ್ದ ಚೆನ್ನಪಯ ಅಂತ ಆಗೇನಾಗಿತ್ತು ಸಾವಿರದ ಇನ್ನೂರು ರೂಪಾಯಿ ಆದಾಯ ಇದ್ರೆ ರಿಸರ್ವೇಶನ್ ಕೊಡೋದು ேட இன்ட்டிஃபிகேட் அவட்டி நான் அருகே சர்டிஃபிகேட் கொடுத்தியல்ல உபயோக ஆக அருது நம்ம அப்பட் அவன் பால கௌரவ ಚೆನ್ನಪ್ಪ ಏನು ಹೇಳ್ತೀರಾ ಅದನ್ನೇ ಕೇಳೋದು ಬೇರೆ ಏನು ಕೇಳ್ತಾನೆ ಇರಲಿಲ್ಲ ನಾನು ನಾಯರಾದ ಮೇಲೆ ಕೂಡ ನನ್ನ ಮಾಸ್ ಕೇಳ್ತೀನಿ ಆಮೇಲೆ ಊರ್ನೆಲ್ಲ ಯಜಮಾನಗಳನ್ನೆಲ್ಲ ಸೇರಿಸಿ ಪಂಚಾಯತಿ ಮಾಡಿ ನಮ್ಮ ಅಪ್ಪನ ಒಪ್ಸಿನ ಲಾಕಾಲಿಸಿ ಸೇರ್ಕೊಂಡು ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡಿದೆ ನೋಡಿ ಹೆಂಗೆ ಮಿಸ್ಲೀಡ್ ಮಾಡ್ಬಿಡ್ತಾರೆ ಜನ ಒಂದು ವೇಳೆ ನಾವು ಲಾಭ ಹೊಂದಿವ